ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಡಿಜಿಟಲ್ ಯುಗದಲ್ಲಿ ಸೋಷಿಯಲ್ ಮೀಡಿಯಾ ಅನ್ನೋದು ಯಾವ ರೀತಿ ಮ್ಯಾಜಿಕ್ ಕ್ರಿಯೇಟ್ ಮಾಡುತ್ತೆ ಸ್ಪೆಷಲ್ ಆಗಿ ಏನು ಹೇಳಬೇಕಾಗಿಲ್ಲ. ಯಾಕಂದ್ರೆ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಎಂಥವರನ್ನು ಕೂಡ ರಾತ್ರಿ ಬೆಳಗಾಗೋದ್ರಲ್ಲಿ ಝೀರೋದಿಂದ ಹೀರೋ ಮಾಡುತ್ತೆ, ಹಾಗೆ ಹೀರೋ ಆದವರನ್ನು ಕೂಡ ಝೀರೋ ಮಾಡಿಬಿಡುತ್ತೆ. ಏನೂ ಇಲ್ಲದವರು ಸ್ಟಾರ್ ಆಗ್ಬೋದು, ಸ್ಟಾರ್ ಕೂಡ ಏನೂ ಇಲ್ಲದಂತಾಗ್ಬೋದು. ಆ ರೀತಿ ಮ್ಯಾಜಿಕ್ ಮಾಡಿಬಿಡುತ್ತೆ ಸೋಷಿಯಲ್ ಮೀಡಿಯಾ. ಇದಕ್ಕೆ ತುಂಬಾನೇ ಎಕ್ಸಾಂಪಲ್ ಸಿಗುತ್ತೆ. ಈಗ ಅದೇ ಸಾಲಿಗೆ ಮಹಾಕುಂಭ ಮೇಳದ ಸುಂದರ ಕಣ್ಣಿನ ಹುಡುಗಿ Monalisa ಕೂಡ ಸೇರ್ಕೊಂಡಿದ್ದಾಳೆ. ಸೊ Monalisa ಮಾತ್ರ ಅಲ್ಲ, ಈ ಸಲದ ಕುಂಭಮೇಳದಲ್ಲಿ ತುಂಬಾನೇ ವೈರಲ್ ಆಗಿದ್ದಾರೆ ಕೆಲವರು. ಅಂದ್ರೆ ಅವರ ವಿಡಿಯೋಸ್ ಮೂಲಕ, ಅವರ ಕೆಲವೊಂದು ಮಾತಿನ ಮೂಲಕ, ಜೊತೆಗೆ ಅವರ ಹಿನ್ನೆಲೆ ಮೂಲಕ ತುಂಬಾ ಮಂದಿ ಆ ಮಿಂಚಿದ್ದನ್ನ ನೋಡಿದೀವಿ. ಅಷ್ಟೇ ಬೇಗ ಮರೆಯಾಗೋ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಸೊ ಅಂಥವರ ಲಿಸ್ಟ್ನಲ್ಲಿ ಯಾರ್ಯಾರಿದ್ದಾರೆ ಮಹಾಕುಂಭ ಮೇಳದಲ್ಲಿ ಬಂದು ಫೇಮಸ್ ಆಗಿ, ಆ ಫೇಮಸ್ ಆಗಿದ್ದೇ ಅವ್ರಿಗೊಂದು ರೀತಿ ಪ್ರಾಬ್ಲಮ್ ಆಯ್ತು ಅನ್ನೋದಾದ್ರೆ ಯಾವ ರೀತಿ, ಯಾಕೆ, ಯಾರು ಅಂತ ಹೇಳ್ತೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಉತ್ತರ ಪ್ರದೇಶದ Mahakumbha Mela ಹನ್ನೆರಡು ವರ್ಷಗಳಿಗೊಂದ್ಸಲ ನಡೆಯೋ ಹಿಂದೂ ಧರ್ಮದ ಅತಿ ದೊಡ್ಡ ಉತ್ಸವ. ಸುಮಾರು ಒಂದೂವರೆ ತಿಂಗಳು ನಡೆಯೋ ಈ ಬೃಹತ್ ಜಾತ್ರೆಯಲ್ಲಿ ನಲವತ್ತು ಕೋಟಿ ಭಕ್ತರು ಭಾಗಿಯಾಗೋ ನಿರೀಕ್ಷೆ ಇದೆ. ಸೊ ಬಹಳಷ್ಟು ಜನ ಈಗಲೂ ಕೂಡ ಬರ್ತಾ ಇದ್ದಾರೆ. ವ್ಯಾಪಾರ ವಹಿವಾಟು ಕೂಡ ಜೋರಾಗಿ ನಡೀತಾ ಇದೆ. ಸೊ ಇದೇ ಲೆಕ್ಕಾಚಾರ ಇಟ್ಕೊಂಡು ಮಧ್ಯಪ್ರದೇಶದ ಇಂದೋರ್ನ Monalisa ಕುಟುಂಬ ಕೂಡ ಇಲ್ಲಿಗೆ ಬರುತ್ತೆ. Monalisa ಮಧ್ಯಪ್ರದೇಶದ ಇಂದೋರ್ನ ಬಡ ಕುಟುಂಬದ ಹೆಣ್ಣು ಮಗಳು. ತಂದೆ ತಾಯಿಗೆ ಆರ್ಥಿಕವಾಗಿ ನೆರವಾಗುವ ಉದ್ದೇಶದಿಂದ Monalisa ಹಾಗೂ ಆಕೆಯ ತಂಗಿ ಕೂಡ ಹಗಲು ರಾತ್ರಿ ಎನ್ನದೆ ಜನದಟ್ಟಣೆ ಇರುವಂತಹ ಸ್ಥಳಗಳಲ್ಲಿ ಹಾಗೆ ರಸ್ತೆಗಳಲ್ಲಿ ಹೂವು, ಮಣಿಸರ, Rudrakshi ಮಾಲೆಯನ್ನ ಮಾರ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ತಾವಾಯ್ತು ತಮ್ಮ ಹೊಟ್ಟೆ ಪಾಡಾಯ್ತು ಅಂದ್ಕೊಂಡಿದ್ದ ಕುಟುಂಬಕ್ಕೆ ಈಗ ಸಂಕಷ್ಟ ಎದುರಾಗ್ಬಿಟ್ಟಿದೆ. ಏನಂದ್ರೆ, ಈ Mahakumbha Mela ಶುರುವಾದ ಮೊದಲೆರಡು ದಿನಗಳು ವ್ಯಾಪಾರ ಮಾಡ್ಕೊಂಡಿದ್ದ Monalisa ಅದ್ಯಾವಾಗ ಒಬ್ಬ ವಿಡಿಯೋ ಕಂಟೆಂಟ್ ಕ್ರಿಯೇಟರ್ ಕಣ್ಣಿಗೆ ಬಿದ್ಲೋ ಗೊತ್ತಿಲ್ಲ. ಆಗ್ಲಿಂದ ಇಲ್ಲಿ ತನಕ ಸಾಮಾಜಿಕ ಜಾಲತಾಣದಲ್ಲಿ ಆಕೆಯದ್ದೇ ಸದ್ದು. ಮುಗ್ಧ ನಗು, ಆಕರ್ಷಕ ಕಣ್ಣುಗಳು, ಕೈಯಲ್ಲಿ ಕುತ್ತಿಗೆಯಲ್ಲಿ ಒಂದಿಷ್ಟು ಮಣಿಗಳು, ಜೊತೆಗೆ Rudrakshi ಹಾಗೂ ಮಣಿಸರಗಳ ಮಾರಾಟ ಮಾಡ್ತಾ ಇದ್ದ Monalisa ರಾತ್ರೋರಾತ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ಬಿಡ್ತಾಳೆ. ನೂರಾರು ಜನ ಆಕೆಯನ್ನ ಹುಡ್ಕೊಂಡು ಬಂದು ಮಾತನಾಡಿಸಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಈಗ ಆಕೆಗೆ ಅದೇ ಮುಳುವಾಗ್ಬಿಟ್ಟಿದೆ. ಸದ್ಯಕ್ಕೆ ಆಕೆ ಹೊಟ್ಟೆಪಾಡಿಗಾಗಿ ಬಂದ ಊರನ್ನೇ ತೊರೆಯುವಂತಾಗ್ಬಿಟ್ಟಿದೆ. ಯಾವಾಗ Monalisa ವಿಡಿಯೋಗಳು ವೈರಲ್ ಆದ್ವೋ ಆಗ್ಲಿಂದ ಆಕೆಯ ವ್ಯಾಪಾರ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಬಂದವರೆಲ್ಲ ಫೋಟೋ ವಿಡಿಯೋ ಅಂತ ಆಕೆ ಹಿಂದೆ ಬೀಳ್ತಿದ್ದಾರೆ. ಇದರಿಂದ ಬೇಸತ್ತ ಆಕೆಯ ತಂದೆ ನಿನ್ನಿಲ್ಲಿರೋದೇ ಬೇಡ ಅಂತ ಆಕೆಯನ್ನ ಮಹಾಕುಂಭ ಮೇಳದಿಂದ ಕರೆದುಕೊಂಡು ಊರಿಗೆ ಹೋಗಿದ್ದಾರಂತೆ.
ವ್ಯಾಪಾರನೂ ಇಲ್ಲದೆ ಕಂಗೆಟ್ಟ ಕುಟುಂಬ ಈಗ ಮೊನಾಲಿಸಾಳನ್ನ ತಮ್ಮ ಊರಿಗೆ ವಾಪಸ್ ಕಳಿಸ್ಬಿಟ್ಟಿದ್ದಾರೆ. ಸೊ ಈ ವಿಚಾರಗಳು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಾ ಇದೆ. ಎಷ್ಟು ಬೇಗ Monalisa ವೈರಲ್ ಕಂಟೆಂಟ್ ಆಗಿ ಒಂದ್ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸಿದ್ಲೋ, ಅದಾದ ಮೇಲೆ ಆಕೆ ಮಾಡ್ತಾ ಇದ್ದಂತ ವ್ಯಾಪಾರ ಆಕೆಯ ಕುಟುಂಬದ ಮೇಲೂ ಕೂಡ ಒಂದ್ ರೀತಿ ಎಫೆಕ್ಟ್ ಆಯ್ತು. ಈಗ ವ್ಯಾಪಾರನೂ ಬೇಡ, ಏನೂ ಬೇಡ ಅಂತ ಹೇಳಿ ವಾಪಸ್ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದು, ಅದನ್ನ ನೋಡಿ ಅಲ್ಲಿ ಕುಂಭಮೇಳಕ್ಕೆ ಬಂದವರೆಲ್ಲ ಕೆಲವರು ಯೂಟ್ಯೂಬರ್ಸ್ ಆಗಿರ್ಬೋದು, ವಿಡಿಯೋ ಕಂಟೆಂಟ್ ಕ್ರಿಯೇಟರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಆಕೆಯ ಇಂಟರ್ವ್ಯೂ ಅಂತ ಫೋಟೋ, ಸೆಲ್ಫಿ ಹೀಗೆ ಒಂದ್ ರೀತಿ ಡಿಸ್ಟರ್ಬ್ ಮಾಡ್ತಾ ಇದ್ದಿದ್ರಿಂದ ವ್ಯಾಪಾರ ಮಾಡೋದಕ್ಕೂ ಕೂಡ ಆಗದೆ ವಾಪಸ್ ಹೋಗ್ಬಿಟ್ಟಿದ್ದಾರೆ ಅಂತ ಸುದ್ದಿ. ಇದರ ಜೊತೆಗೆ ಇನ್ನೊಂದು ವಿಷಯ ಕೂಡ ತುಂಬಾ ವೈರಲ್ ಆಯ್ತು, I I T N Baba ಬಗ್ಗೆ. I I T N Baba ಅಂತಾನೆ ಸೋಷಿಯಲ್ ಮೀಡಿಯಾ ಹಾಗೆ ಮಾಧ್ಯಮಗಳಲ್ಲಿ ಖ್ಯಾತಿ ಪಡ್ಕೊಂಡ ಇಂಜಿನಿಯರ್ ಅಭಯ್ ಬಾಬಾರನ್ನ ಜುನಾ ಅಖಾಡದಿಂದ ಈಗ ತೆಗೆದ್ಬಿಟ್ಟಿದ್ದಾರಂತೆ. ಅಂದ್ರೆ ಈ Mahakumbha Mela ಆರಂಭವಾಗ್ತಾ ಇದ್ದ ಹಾಗೆ ಅನೇಕ ಸಾಧು ಸಂತರು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ಬಿಟ್ರು, ಮುನ್ನೆಲೆಗೆ ಬಂದಿದ್ರು. ಹೀಗೆ ಅಲ್ಪ ಸಮಯದಲ್ಲೇ ಹೆಚ್ಚು ಸುದ್ದಿಯಾದವರಲ್ಲಿ ಈ I I T N Baba engineer Abhay Singh ಕೂಡ ಒಬ್ರು. ಈಗ ಸದ್ಯದ ಮಾಹಿತಿ ಪ್ರಕಾರ ಜುನಾ ಅಖಾಡದಿಂದ ಅವರನ್ನ ಹೊರ ಹಾಕಲಾಗಿದೆ ಅಂತ ವರದಿಯಾಗಿದೆ. ಅಂದ್ರೆ ಈ ವರದಿ ಪ್ರಕಾರ Abhay Singh ತಮ್ಮ ಗುರು ಮಹಂತ್ ಸೋಮೇಶ್ವರ ಪುರಿ ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಇದೇ ಕಾರಣಕ್ಕೆ ಅವರನ್ನ ಹೊರಹಾಕಲಾಗಿದೆ ಅನ್ನೋ ಮಾಹಿತಿ ಇದೆ. ಈ ಬೆಳವಣಿಗೆಯಿಂದ ಅಖಾಡ ಶಿಬಿರ ಹಾಗೆ ಅದರ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಸಿಂಗ್ ಅವರು ಪ್ರವೇಶ ಮಾಡಬಾರ್ದು ಅಂತ ನಿಷೇಧ ಹೇರಿದಾರಂತೆ. ಐಐಟಿ ಬಾಬಾ ಅಂತಾನೆ ಖ್ಯಾತಿ ಪಡೆದು Mahakumbha Mela ದಲ್ಲಿ ಪ್ರಮುಖ ಆಕರ್ಷಣೆಯಾದಂತಹ Abhay Singh ಬಾಬಾ ಅವರನ್ನ ಉಚ್ಚಾಟನೆ ಕೂಡ ಮಾಡಲಾಗಿದೆ ಅಖಾಡದಿಂದ ಅನ್ನೋ ಸುದ್ದಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜುನಾ ಅಖಾಡದ ಮುಖ್ಯ ಪೋಷಕ ಮಹಂತ್ ಹರಿಗಿರಿ ಆಂಗ್ಲ ಮಾಧ್ಯಮಗಳಿಗೆ ರಿಯಾಕ್ಟ್ ಮಾಡಿದ್ದಾರೆ. ಅಭಯ್ ಅವರ ವರ್ತನೆ ಗುರು ಶಿಷ್ಯ ಪರಂಪರೆ ಹಾಗೆ ಸನ್ಯಾಸಿಗಳ ತತ್ವಕ್ಕೆ ವಿರುದ್ಧ ಆಗಿದೆ. ಗುರುಗಳನ್ನ ಅಗೌರವದಿಂದ ಕಾಣೋದು ಹಾಗೆ ಸನಾತನ ಧರ್ಮ ಮತ್ತು ಅಖಾಡದ ಬಗ್ಗೆ ಅಗೌರವದ ಮಾತನ್ನ ಆಡ್ತಾ ಇರೋದು ಕಾಣಿಸ್ತಾ ಇದೆ. ಜುನಾ ಅಖಾಡದಲ್ಲಿ ಶಿಸ್ತು ಅತ್ಯಂತ ಮಹತ್ವದ್ದಾಗಿದೆ. ಸೊ ಯಾರೂ ಅದಕ್ಕಿಂತ ಮೇಲಲ್ಲ, ನಾನು ಕೂಡ ಮೇಲಲ್ಲ. Abhay Singh ತನ್ನ ಗುರುಗಳನ್ನ ಗೌರವಿಸೋದಕ್ಕೆ, ಅದರ ಶಿಸ್ತನ್ನ ಪಾಲಿಸೋದಕ್ಕೆ ಕಲಿಯೋ ತನಕ ಅಖಾಡದಿಂದ ಅವರನ್ನ ನಿಷೇಧ ಮಾಡಲಾಗಿದೆ ಅನ್ನೋ ಮಾತನ್ನ ಹೇಳಿದ್ರು. ಇನ್ನು ಈ Abhay Singh ಬಗ್ಗೆನೇ ಹೇಳೋದಾದ್ರೆ, ಇವರು ಬಾಂಬೆಯಿಂದ I I T ಪದವಿಯನ್ನ ಪಡ್ಕೊಂಡಿದ್ದು, ನಂತರ ಏರೋಸ್ಪೇಸ್ ಇಂಜಿನಿಯರಿಂಗ್ ನಲ್ಲಿ ತಮ್ಮ ವೃತ್ತಿ ಜೀವನ ಶುರು ಮಾಡಿದ್ರು. ನಂತರ ತಮ್ಮ ಈ ಹುದ್ದೆಯನ್ನ ಬಿಟ್ಟು ಜುನಾ ಅಖಾಡದ ಮಹಂತ್ ಸೋಮೇಶ್ವರ ಪುರಿ ಅವರ ಶಿಷ್ಯರಾಗಿ ಸನ್ಯಾಸತ್ವವನ್ನ ಸ್ವೀಕರಿಸಿದ್ರು. ಪ್ರಸ್ತುತ ನಡೀತಾ ಇರೋ ಕುಂಭಮೇಳದಿಂದಾಗೆ ತುಂಬಾನೇ ಫೇಮಸ್ ಆದ್ರು. ಅದರಲ್ಲೂ ಒಂದು ಸುದ್ದಿವಾಹಿನಿಗೆ ಕೊಟ್ಟಂತಹ ಸಂದರ್ಶನ ರಾತ್ರೋರಾತ್ರಿ ಅವರನ್ನ ಸೆಲೆಬ್ರಿಟಿಯನ್ನಾಗಿ ಮಾಡ್ಬಿಡ್ತು. ಅವರ ಬದುಕಿನ ಕಥೆಯನ್ನ ಪ್ರಮುಖ ಪತ್ರಿಕೆಗಳು, ಟಿವಿ ಚಾನೆಲ್ಗಳು ವ್ಯಾಪಕವಾಗಿ ವರದಿ ಮಾಡಿದ್ವು. ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಹೊಂದಿದ್ದಾರೆ. ತಮ್ಮ ವಿವಾದಾತ್ಮಕ ರೀಲ್ಸ್ಗಳಿಂದ ಸುದ್ದಿಯಲ್ಲಿರ್ತಾರೆ. ಇನ್ನು ಗುರು ಶಿಷ್ಯ ಹಾಗೂ ಅಪ್ಪ ಮಗನ ನಡುವಿನ ಭಿನ್ನಾಭಿಪ್ರಾಯದ ನಂತರ I I T N Baba ತಮ್ಮ ತಂದೆಯನ್ನ ಹಿರಣ್ಯಕಶಿಪು ಹಾಗೆ ಗುರುಗಳನ್ನ ಪಾಗಲ್ ಅಂತ ಕೂಡ ಕರೆದ್ರು. ಇದರಿಂದ ಅಖಾಡದೊಳಗೆ ಅವರ ವಿರುದ್ಧ ಈ ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಆಯ್ತು ಅನ್ನೋ ಮಾತಿದೆ. ಮನೆ ಮತ್ತು ಸಂಬಂಧಿಕರನ್ನ ಬಿಟ್ಟು ಸನ್ಯಾಸತ್ವ ಸ್ವೀಕರಿಸಿರೋ Abhay Singh ರನ್ನ ಅವರ ತಂದೆ ಮನೆಗೆ ವಾಪಸ್ ಬಾ ಅಂತ ಕೂಡ ಕೇಳ್ಕೊಂಡ್ರು. ಇದ್ರ ಬಗ್ಗೆ ಅನೇಕ ಯೂಟ್ಯೂಬ್ ಚಾನೆಲ್ಗಳು ಪ್ರಶ್ನೆಯನ್ನ ಕೂಡ ಮಾಡಿದ್ವು Abhay Singh ಜೊತೆಗೆ. ಆದ್ರೆ ಅವರು ಒಂದ್ ರೀತಿ ಆಕ್ರೋಶ ಹೊರಹಾಕಿದ್ರು, ಅಲ್ಲದೆ ಅವಾಚ್ಯ ಶಬ್ದಗಳಿಂದ ಕೂಡ ನಿಂದಿಸಿದ್ದಾರೆ ಅನ್ನೋ ಮಾತಿದೆ. ಇದ್ರ ಬಗ್ಗೆಗಿನ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇವೆ. ಜೊತೆಗೆ ಇಂತಹ ಸಂದರ್ಶನಗಳಿಂದ Abhay Singh ಮನಸ್ಥಿತಿ ಹಾಳಾಗ್ಬಿಟ್ಟಿದೆ ಅನ್ನೋ ಮಾತು ಕೂಡ ಇದೆ. Abhay Singh ಕೇವಲ ಒಂದೇ ದಿನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ I I T Baba ಅಂತಾನೆ ಫೇಮಸ್ ಆದ್ರು. ಇದರಿಂದ ಕುಂಭಮೇಳದಲ್ಲಿ ಜನರಿಂದ ಹೆಚ್ಚಿನ ಪ್ರಶಂಸೆ, ಜನಪ್ರಿಯತೆಯನ್ನ ಕೂಡ ಪಡ್ಕೊಂಡ್ರು. ನಿರಂತರವಾಗಿ ಸಂದರ್ಶಕರು ಅವರ ಸಂದರ್ಶನ ತೆಗೆದುಕೊಳ್ಬೇಕು ಅಂತ ಮುಗಿ ಬೀಳೋದಕ್ಕೆ ಶುರು ಮಾಡಿದ್ರು. ಹಾಗಾಗಿ ಮನೆಯವರು ಕೂಡ ವಾಪಸ್ ಬರಬೇಕು ಮನೆಗೆ ಅಂತ ಕಣ್ಣೀರು ಕೂಡ ಹಾಕಿದ್ರು. ಇದೆಲ್ಲವೂ ಆದ್ಮೇಲೆ ಅವರ ನೆಮ್ಮದಿ ಕೂಡ ಹಾಳಾಗಿದೆ, ಬೇಸತ್ತಿದ್ದಾರೆ Abhay Singh ಅವರು, ಡ್ರಗ್ಸ್ ಮೊರೆ ಹೋಗಿದ್ದಾರೆ ಅಂತೆಲ್ಲ ಕೆಲವು ಆಶ್ರಮದ ಸಾಧುಗಳು ಕೂಡ ಹೇಳ್ಕೊಂಡ್ರು. ಇನ್ನು ಈ ಒಂದು ಸುದ್ದಿಗಳಿಗೆ ಅವರು ರಿಯಾಕ್ಟ್ ಮಾಡಿದ್ ಹೇಗೆ Abhay Singh ಅಂತ ಹೇಳೋದಾದ್ರೆ, ಇವೆಲ್ಲ ಶುದ್ಧ ಸುಳ್ಳು, ನಾನಿನ್ನು ಮಹಾಕುಂಭ ಮೇಳದ ಭಾಗ ಆಗೇ ಇದ್ದೀನಿ, ಅಷ್ಟಕ್ಕೂ ನನ್ನನ್ನ ಆಶ್ರಮದಿಂದ ಹೊರಟು ಹೋಗ್ಬೇಕು ಅಂತ ಒತ್ತಾಯಿಸಿದ್ರು, ಹಾಗಾಗಿ ನಾನು ಅಲ್ಲಿಂದ ಹೊರಗಡೆ ಬಂದೆ ಅಷ್ಟೇ. ಆಶ್ರಮದ ನಿರ್ವಾಹಕರು ರಾತ್ರಿಯಂದು ನನ್ನನ್ನ ಹೊರ ಹೋಗ್ಬೇಕು ಅಂತ ಹೇಳಿದ್ರು. ನನಗೆ ಜನಪ್ರಿಯತೆ ಸಿಗ್ತಾ ಇರೋ ಕಾರಣಕ್ಕೆ ಅವರು ನನ್ನ ಬಗ್ಗೆ ಯಾವ್ದಾದ್ರೂ ವಿಷಯಗಳನ್ನ ಮಾಧ್ಯಮಗಳ ಮುಂದೆ ಬಹಿರಂಗಪಡಿಸಬಹುದು ಅನ್ನೋ ಚಿಂತೆ ಇದೆ, ಅದಕ್ಕೆ ಹೋಗಿ ಅಂದಿದ್ದಾರೆ ಅಂತ I I T N Baba ಹೇಳ್ಕೊಂಡ್ರು. ಇವರು ಕೂಡ ಒಂದೇ ದಿನದಲ್ಲಿ ಫೇಮಸ್ ಆದ್ರು. ಆ ಫೇಮಸ್ ಆದ್ಮೇಲೆ ಯಾವ ರೀತಿ ಎಫೆಕ್ಟ್ ಆಯ್ತು ಇವ್ರ ವಿಷಯದಲ್ಲೂ ನೋಡಿದ್ವಿ. ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಭಾವಿ ವ್ಯಕ್ತಿ ಅಂತ ಗುರುತಿಸ್ಕೊಂಡಿರೋ Harsha Richaria ಮಹಾಕುಂಭದಲ್ಲಿ ತಮ್ಮ ಸೌಂದರ್ಯ ಹಾಗೆ ಸಾಧ್ವಿ ರೂಪದಿಂದ ಗುರುತಿಸ್ಕೊಂಡ್ರು. ಮಹಾಕುಂಭ ಮೇಳದಲ್ಲಿ ಅತ್ಯಂತ ಸುಂದರ ಸಾಧ್ವಿ ಅಂತ ವೈರಲ್ ಆಗ್ತಾ ಇದ್ದ Harsha Richaria ಈಗ ತಾನು ಸಾಧ್ವಿ ಅಲ್ಲ, ಆದ್ರೆ ಸಾಧನೆಯ ಮಾರ್ಗದಲ್ಲಿದ್ದೀನಿ, ನನ್ನನ್ನ ಟ್ರೋಲ್ ಮಾಡಬೇಡಿ ಅಂತ ಕಣ್ಣೀರು ಕೂಡ ಹಾಕಿದ್ದಾರೆ. ಸೋಷಿಯಲ್ ಮೀಡಿಯಾ Harsha Richaria ಇನ್ಸ್ಟಾಗ್ರಾಮ್ದಲ್ಲಿ ಹಂಚಿಕೊಂಡ ವಿಡಿಯೋದಲ್ಲಿ ಅಳ್ತಾ ಇದ್ದಾರೆ. ನಾನು ಸನಾತನ ಧರ್ಮ ತಿಳಿದುಕೊಳ್ಳೋದಕ್ಕೆ ಹಾಗೆ ಸನಾತನ ಸಂಸ್ಕೃತಿಯ ಜೊತೆ ಸೇರೋದಕ್ಕೆ ಕುಂಭಮೇಳಕ್ಕೆ ಬಂದಿದ್ದೆ, ಆದ್ರೆ ಟ್ರೋಲ್ಗಳ ದ್ವೇಷ ಹಾಗೆ ಟೀಕೆಗಳಿಂದ ಇಲ್ಲಿಂದ ವಾಪಸ್ ಹೋಗ್ಬೇಕಾಗಿದೆ ಅಂತ ಹೇಳಿದ್ದಾರೆ. ಆದ್ರೆ ಈಕೆ ಎರಡು ತಿಂಗಳ ಹಿಂದೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ತಮ್ಮ ಗ್ಲಾಮರಸ್ ವಿಡಿಯೋ ಒಂದನ್ನ ಅಪ್ಲೋಡ್ ಮಾಡಿದ್ರು. ಆ ವಿಡಿಯೋ ವೈರಲ್ ಆಗ್ತಾನೆ ಈಕೆಯನ್ನ ಕಳ್ಳ ಸಾಧ್ವಿ ಅನ್ನೋ ಧಾಟಿಯಲ್ಲಿ ನೆಟ್ಟಿಗರು ಟ್ರೋಲ್ ಮಾಡ್ತಿದ್ದಾರೆ. ಸೊ ಈ ರೀತಿ ಟ್ರೋಲ್ ಆಗ್ತಾ ಇದ್ದ ಹಾಗೆ ಇವರನ್ನ ಕುಂಭಮೇಳದಿಂದ ಹೊರಗಡೆ ಹೋಗಬೇಕು ಅಂತ ಆಕೆಯ ಗುರುಗಳು ಸಲಹೆ ಕೊಟ್ಟಿದ್ದಾರಂತೆ. ಇದ್ರ ಬಗ್ಗೆ ಸ್ವತಃ Harsha Richaria ಅವರೇ ಕಣ್ಣೀರ್ ಹಾಕೊಂಡು ಹೇಳಿದ್ದಾರೆ. ನನ್ನ ಗುರುಗಳು ಕುಂಭಮೇಳದಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ದಾರೆ, ನಾನು ಮಾಡದೇ ಇರೋ ತಪ್ಪಿಗೆ ಇಂಥ ಘೋರ ಶಿಕ್ಷೆ ಸರಿಯಲ್ಲ ಅಂತ ಕಣ್ಣೀರ್ ಹಾಕಿದ್ದಾರೆ. ಇನ್ನು Harsha Richaria ತಮ್ಮ ವಿಡಿಯೋದಲ್ಲಿ ಆಕ್ರೋಶ ಕೂಡ ಹೊರಹಾಕಿದ್ದಾರೆ. ನಾಚಿಕೆ ಆಗ್ಬೇಕು ಆ ಜನ್ಮಕ್ಕೆ, ನಾನಿಲ್ಲಿ ಮಹಾಕುಂಭದಲ್ಲಿ ಇರೋದಕ್ಕೆ ಬಿಡ್ಲಿಲ್ಲ, ಈ ಕುಂಭಮೇಳ ನಮ್ಮ ಜೀವನದಲ್ಲಿ ಒಂದ್ಸಲ ಬರುತ್ತೆ, ನೀವದನ್ನ ನನ್ನಿಂದ ಕಿತ್ಕೊಂಡ್ಬಿಟ್ರಿ, ಈಗ ನಾನು ಏನೋ ದೊಡ್ಡ ತಪ್ಪು ಮಾಡ್ದ ಹಾಗೆ ಅನ್ನಿಸ್ತಾ ಇದೆ, ನನ್ನದು ಯಾವ ತಪ್ಪು ಇಲ್ಲದೆ ಇದ್ರೂ ನನ್ನ ಮೇಲೆ ಟೀಕೆ ಮಾಡ್ತಿದ್ದಾರೆ, ಇನ್ನು ಇಲ್ಲಿ ನಿಲ್ಲೋದಕ್ಕಾಗೋದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಒಂದು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ Harsha Richaria.
ಈಗ ನನಗೆ ಭಯ ಆಗ್ತಾ ಇದೆ. ನನ್ನ ವಿರುದ್ಧ ಹೊರಿಸಲಾಗಿರೋ ಆರೋಪಗಳಿಂದ ನಾನು ತುಂಬಾನೇ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀನಿ. ಈಗ ನಾನು ಮಹಾಕುಂಭ ಮೇಳದಿಂದ ಹೊರಗಡೆ ಹೋಗ್ಬೇಕಾಗಿದೆ. ನಾನು ಇಡೀ ಮಹಾಕುಂಭ ಮೇಳದಲ್ಲಿ ಉಳಿಯೋದಕ್ಕೆ ಇಲ್ಲಿಗೆ ಬಂದಿದ್ದೆ. ನಾನು ಎಲ್ಲಿಯೂ ಸಾಧ್ವಿ ಅಂತ ಹೇಳ್ಕೊಂಡಿಲ್ಲ. ನಾನು ಮಹಾರಾಜಿಯವರ ಭಕ್ತೆ ಅಷ್ಟೇ. ನಾನು ಸಂತೆ ಅಲ್ಲ. ಸಂತೆ ಅನ್ನೋದು ತುಂಬಾ ದೊಡ್ಡದು. ಈ ಟ್ಯಾಗ್ ನನಗೆ ಕೊಡಬಾರ್ದು. ನಾನು ನನ್ನ ಗುರುದೇವರ ಮಾರ್ಗದರ್ಶನದಲ್ಲಿ ಮಹಾಕುಂಭವನ್ನ ತಿಳಿದುಕೊಳ್ಳೋದಕ್ಕೆ, ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪವಿತ್ರ ಸ್ಥಳವಾದ ಪ್ರಯಾಗ್ರಾಜ್ಗೆ ಬಂದಿರೋ ಒಬ್ಬ ಸರಳ ಶಿಷ್ಯೆ ಮಾತ್ರ ಅಂತ ಹೇಳ್ಕೊಂಡಿದ್ದಾರೆ. Mahakumbha Mela ಶುರುವಿನಿಂದ Harsha Richaria ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಲ್ಲೇ ಇದ್ದಾರೆ. ವೈರಲ್ ವಿಡಿಯೋದಲ್ಲಂತೂ Harsha Richaria ಸಾಧ್ವಿ ರೂಪದಲ್ಲೇ ಕಾಣಿಸ್ಕೊಳ್ತಾರೆ. ಮಹಿಳಾ ವರದಿಗಾರ್ತಿಯೊಬ್ರು ಇಷ್ಟು ಸುಂದರವಾಗಿದ್ದೀರಲ್ಲ ನೀವು ಯಾಕೆ ಅಂತ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಆಗ Harsha Richaria ಧರ್ಮದ ಜೊತೆ ಇದ್ದಾಗ ನೆಮ್ಮದಿ ಸಿಗುತ್ತೆ, ನನಗೀಗ ಮೂವತ್ತು ವರ್ಷ, ಕಳೆದ ಎರಡು ವರ್ಷದ ಹಿಂದೆ ಸನ್ಯಾಸತ್ವ ಸ್ವೀಕರಿಸಿದ್ದೀನಿ ಅಂತ ಹೇಳಿದ್ರು. ಈ ವಿಡಿಯೋ ವೈರಲ್ ಆದ ಮೇಲೆ ಟ್ರೋಲರ್ಗಳು ಸಾಧ್ವಿ ಹರ್ಷ ಅವರನ್ನ ಟಾರ್ಗೆಟ್ ಮಾಡಿನೇ ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಮಾಡಿದ್ರು. ಇನ್ನು ಮಹಾಕುಂಭದಲ್ಲಿ Harsha Richaria ನಿರಂಜನಿ ಅಖಾಡದ ಛಾವಣಿಯಲ್ಲಿ ರಥದಲ್ಲಿ ಸಂತರ ಜೊತೆ ಕೂತಿದ್ರು. ಇದಕ್ಕೆ ಕಾಳಿ ಸೇನೆಯ ಮುಖ್ಯಸ್ಥ ಸ್ವಾಮಿ ಆನಂದ ಸ್ವರೂಪ್ ಆಕ್ಷೇಪ ಕೂಡ ವ್ಯಕ್ತಪಡಿಸಿದ್ರು. ಹಾಗೆ ಕುಂಭಮೇಳ ಜಪ ತಪ ಹಾಗೆ ಜ್ಞಾನಕ್ಕಾಗಿ ಅಖಾಡಗಳ ಮೋಜು ತೋರಿಸೋದಕ್ಕಲ್ಲ ಅಂತ ಹೇಳ್ಕೊಂಡಿದ್ರು. ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತಾನು ಹೇಳ್ಕೊಂಡಿದ್ರು. ಸೊ ಒಂದ್ ರೀತಿ ಇದು ಕೂಡ ವಿವಾದಕ್ಕೆ ಕಾರಣ ಆಗಿತ್ತು ರಿಚಾರಿಯಾ ಅವರ ವಿರುದ್ಧವಾಗಿ. ಇನ್ನು ಈ Harsha Richaria ಯಾರು ಅಂತ ನೋಡೋದಾದ್ರೆ, ಸಾಧ್ವಿ ಹೊರತಾಗಿ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬಾನೇ ಆಕ್ಟಿವ್ ಆಗಿರ್ತಾರೆ. ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಒನ್ ಪಾಯಿಂಟ್ ಒನ್ ಮಿಲಿಯನ್ಗೂ ಹೆಚ್ಚು ಫಾಲೋವರ್ಸ್ಗಳಿದ್ದಾರೆ. ಈ ಹಿಂದೆ ಹರ್ಷ ನಿರೂಪಕಿಯಾಗಿ ಕೂಡ ಟಿವಿ ಚಾನೆಲ್ಗಳ ಮೂಲಕ ಗುರುತಿಸ್ಕೊಂಡಿದ್ರು. ಈಗ ಮಹಾಕುಂಭಕ್ಕೆ ಸಾಧ್ವಿ ರೂಪದಲ್ಲಿ ಬಂದು ಈ ರೀತಿ ವೈರಲ್ ಆದ್ರು. ಆದ್ರೆ ಈಗ ಸಾಧ್ವಿಯ ಯಾನ ವಿವಾದದ ಸ್ವರೂಪವನ್ನ ಪಡೆದುಕೊಂಡಿದೆ. ಸೊ ಈ ಸಲದ ಮಹಾಕುಂಭ ಮೇಳದಲ್ಲಿ ಬಹಳಷ್ಟು ಮಂದಿ ಬೇಗ ಬೇಗನೆ ವೈರಲ್ ಆಗ್ತಾ ಇದ್ದಾರೆ, ಟ್ರೋಲ್ ಆಗ್ತಾ ಇದ್ದಾರೆ, ಫೇಮಸ್ ಕೂಡ ಆಗ್ತಾ ಇದ್ದಾರೆ. ಅದರಲ್ಲಿ ಈ ಮೂವರು ಅತಿ ಬೇಗನೆ ವೈರಲ್ ಆಗ್ತಾರೆ. ಇವರ ವಿಡಿಯೋಗಳು ತುಂಬಾ ಕಡೆ ಹರಿದಾಡುತ್ತೆ, ಒಂದ್ ರೀತಿ ಮೆಚ್ಚುಗೆಗೂ ಪಾತ್ರವಾಗುತ್ತೆ, ಜೊತೆಗೆ ಟೀಕೆ ವಿವಾದಕ್ಕೂ ಕೂಡ ಕಾರಣ ಆಗುತ್ತೆ. ಫೇಮಸ್ ಆದವರು ಈಗ ಯಾವ ಮಟ್ಟದಲ್ಲಿದ್ದಾರೆ, ಅವರ ಪರಿಸ್ಥಿತಿ ಏನಾಯ್ತು, ಫೇಮಸ್ ಆದ ತಕ್ಷಣ ಯಾವ ರೀತಿ ಅವ್ರ ಮೇಲೆ ಎಫೆಕ್ಟ್ ಆಯ್ತು ಅಂತ ನೀವೇ ನೋಡಿದ್ರಿ. ಸೊ ನಿಮಗೇನ್ ಅನ್ಸುತ್ತೆ ಈ ಮಹಾಕುಂಭ ಮೇಳದಲ್ಲಿ ವೈರಲ್ ಆಗ್ತಾ ಇರೋ ಇಂತಹ ವ್ಯಕ್ತಿಗಳ ಬಗ್ಗೆ? ನಿಮ್ಮ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ.